Subscribe ಮಾಡಿ basic tutorials for you YouTube Kannada channel ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ.
ಹಾಯ್ ಫ್ರೆಂಡ್ಸ್, ಮತ್ತೆ basic tutorials for YouTube Kannada ಚಾನಲ್ಗೆ ಸ್ವಾಗತ. ಲಾಸ್ಟ್ ವೀಡಿಯೋದಲ್ಲಿ ನಾವು ರೆಫರೆನ್ಸ್ ಟ್ಯಾಬ್ ಒಳಗಡೆ ಕ್ಯಾಪ್ಷನ್ಸ್ ಮತ್ತು ಇಂಡೆಕ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಟೇಬಲ್ ಆಫ್ ಅಥಾರಿಟೀಸ್ ಒಂದಿತ್ತು, ಅದು ಯಾವ ಥರ ಅಂತ ಹೇಳ್ತೀನಿ. ಕಂಟ್ರೋಲ್ ನ್ಯೂ ಕೊಟ್ಟಿದ್ದೀನಿ, ಒಂದಷ್ಟು ಡೇಟಾ ತೊಗೊಳ್ಳೋಣ, ಎಂಟರ್ ಮಾಡಿದ್ದೀನಿ. ಓಕೆ, ಇದು ಸೇಮ್ ಅದೇ ಥರನೇ ಕೆಲಸ ಮಾಡುತ್ತೆ. ರೆಫರೆನ್ಸ್ ಒಳಗಡೆ ನಾವು ಯಾವ ಥರ ಮಾರ್ಕ್ ಎಂಟ್ರಿ ಮಾಡಿದ್ವಿ ಅದೇ ಥರ. ಈಗ ಇಲ್ಲಿ ಒಂದು ವರ್ಡು ಅಥವಾ ಒಂದು ಯಾವುದಾದ್ರೂ ಒಂದು ಸೆಂಟೆನ್ಸ್ನ ನಾನು ಇದನ್ನು ಇನ್ನೊಂದು 2-3 ಪೇಜ್ಗೆ ಹಾಕ್ತೀನಿ. ಓಕೆ, ಟೋಟಲ್ 3 ಪೇಜ್ ಆಗಿದೆ. ಯಾವುದಾದ್ರೂ ಸರಿ, ನಾನು ಈಗ ಫಸ್ಟ್ ಪೇಜ್ ಒಳಗಡೆ ಒಂದಷ್ಟು ಸೆಂಟೆನ್ಸ್ನ ಸೆಲೆಕ್ಟ್ ಮಾಡಿದ್ದೀನಿ. ಮಾಡಿಬಿಟ್ಟು ಮಾರ್ಕ್ ಸಿಟೇಷನ್ ಅಂತ ಕೊಟ್ಟಿದ್ದೀನಿ, ಮಾರ್ಕ್ ಕೊಡ್ತೀನಿ, ಕ್ಲೋಸ್ ಕೊಡ್ತೀನಿ. ಓಕೆ, ನೆಕ್ಸ್ಟ್ ಅದನ್ನು ಹೋಗ್ಬಿಟ್ಟು ಹೋಮ್ ಪೇಜ್ ಒಳಗಡೆ ಆ ಸಿಂಬಲ್ಸ್ ಎಲ್ಲ ತೆಗಿಯೋಣ. ಓಕೆ, ಈಗ ನಾನು ಇದನ್ನು ಪೇಜ್ 1, ಪೇಜ್ 2, ಪೇಜ್ 3 ಇದೆ. ನನಗೆ ಇದನ್ನು ಪೇಜ್ 1 ಒಳಗಡೆ ಚೆಕ್ ಮಾಡ್ತೀನಿ. ಕರ್ಸರಲ್ಲಿ ಇಟ್ಟಿದ್ದೀನಿ, ರೆಫರೆನ್ಸ್ ಒಳಗಡೆ ಹೋಗಿದ್ದೀನಿ, ಇನ್ಸರ್ಟ್ ಟೇಬಲ್ ಆಫ್ ಅಥಾರಿಟೀಸ್ ಕೊಟ್ಟಿದ್ದೀನಿ. ಇಲ್ಲಿ ನಾವು ಯಾವ ಥರ ನಾವು ಟ್ಯಾಬ್ ಅದರದ್ದು ಹೆಡರ್ ಬೇಕೋ ಸ್ಟೈಲ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಓಕೆ ಕೊಟ್ಟಿದ್ದೀನಿ, ನೋಡಿ ಇಲ್ಲಿ ಬಂತು. ಓಕೆ, ಇದಿಷ್ಟನ್ನು ನಾನು ಪೇಜ್ 1 ಒಳಗಡೆ ಸೆಲೆಕ್ಟ್ ಮಾಡಿದ್ದೆ. ಸೊ ಹಾಗಾಗಿ ಇದು ಮತ್ತೆ ಇಲ್ಲಿ ಎಲ್ಲಿದೆ ಇಷ್ಟು ಸೆಂಟೆನ್ಸ್ ಅನ್ನೋದು ಪೇಜ್ 1 ಅಂತ ತೋರಿಸ್ತಿದೆ. ಈಗ ನಾನು ಪೇಜ್ 3 ಒಳಗಡೆ ಹೋಗಿ ಬೇರೆ ಸೆಂಟೆನ್ಸ್ ಒಂದು ಸೆಲೆಕ್ಟ್ ಮಾಡ್ತೀನಿ. ಇಷ್ಟು ಸೆಲೆಕ್ಟ್ ಮಾಡಿರ್ತೀನಿ. ಓಕೆ, ಇದನ್ನು ಮಾರ್ಕ್ ಸಿಟೇಷನ್ ಕೊಡ್ತೀನಿ, ಮಾರ್ಕ್ ಕೊಟ್ಟಿದ್ದೀನಿ, ಕ್ಲೋಸ್ ಕೊಟ್ಟಿದ್ದೀನಿ. ಮತ್ತು ಸಿಂಬಲ್ಸ್ ಎಲ್ಲ ತೆಗಿಯೋಣ, ಕನ್ಫ್ಯೂಷನ್ ಆಗುತ್ತೆ. ಓಕೆ, ಹೋಗ್ಬಿಟ್ಟು ಸಿಂಬಲ್ಸ್ ತೆಗ್ದೀನಿ. ಈಗ ಮತ್ತೆ ನಾನು ಇದೇ ಕೇಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ರೆಫರೆನ್ಸ್ ಒಳಗಡೆ ಹೋಗ್ಬಿಟ್ಟು ಅಪ್ಡೇಟ್ ಅಂತ ಕೊಡ್ತೀನಿ. ನೋಡಿ, ಈ ಸೆಂಟೆನ್ಸ್ ಇಷ್ಟು ಬಂದು ಪೇಜ್ ನಂಬರ್ 1ನಲ್ಲಿದೆ, ಉಳಿದಿರೋದು ಇನ್ನೊಂದು ಸೆಂಟೆನ್ಸ್ ಬಂದು ಪೇಜ್ ನಂಬರ್ 3ಯಲ್ಲಿದೆ ಅಂತ ನಮಗೆ ಗೊತ್ತಾಯಿತು. ಸೊ ಇದು ಟೇಬಲ್ ಆಫ್ ಅಥಾರಿಟೀಸು. ಇದನ್ನು ಯೂಸ್ ಮಾಡ್ಕೊಂಡು ನಾವು ಈ ಥರ ಯಾವ ಸೆಂಟೆನ್ಸ್ ಅಥವಾ ಯಾವ ವರ್ಡು ಯಾವ ಒಂದು ಪೇಜ್ ಒಳಗಡೆ ಇದೆ ಅಂತ ಫೈಂಡ್ ಔಟ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಫ್ರೆಂಡ್ಸ್, ಇದಿಷ್ಟು MS Wordನ ರೆಫರೆನ್ಸ್ ಗ್ರೂಪ್ನ ರೆಫರೆನ್ಸ್ ಟ್ಯಾಬ್ ಕಂಪ್ಲೀಟ್ ಆಗಿದೆ. ಸೊ ಅದರ ರೆಫರೆನ್ಸ್ ಟ್ಯಾಬ್ ಒಳಗಡೆ ನಾವು table of contents, footnotes, citation and bibliography, captions, index, table of authorities ಅಂತ ಇಷ್ಟು ಗ್ರೂಪ್ನ ಕಂಪ್ಲೀಟ್ ಮಾಡಿದ್ದೀವಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಮೇಲಿಂಗ್ಸ್ ಹೋಗೋಣ. ಫ್ರೆಂಡ್ಸ್, ನಿಮ್ಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.
ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.